ಎಲ್ರಿಗೂ ನಮಸ್ಕಾರ. ನಮಗೆ ಯಾಕೆ ಸೇವಿಂಗ್ಸ್ ಮಾಡೋದಕ್ಕೆ ಆಗ್ತಿಲ್ಲ? ಸೇವಿಂಗ್ಸ್ ಅನ್ನೋದು ಒಂದು ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಜಾಬ್ ಮಾಡ್ತಾರೆ, ಎಷ್ಟು ಜನ ಸೇವಿಂಗ್ಸ್ ಮಾಡ್ತಾರೆ ಅನ್ನೋದು ಕೂಡ ಡಿಪೆಂಡ್ ಆಗಿರತೈತಿ. ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಜಾಬ್ ಮಾಡ್ತಾ ಇದ್ದು, ಮನೆಯಲ್ಲಿ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಎಲ್ಲ ಅವರ ಖರ್ಚನ್ನು ಒಬ್ಬ ವ್ಯಕ್ತಿ ಮಾತ್ರ ನೋಡ್ಕೊತಾ ಇದ್ದಾಗ ಸೇವಿಂಗ್ಸ್ ಅನ್ನೋದು ಮಾಡೋದು ಸ್ವಲ್ಪ ಕಷ್ಟನೇ ಆಗಿರ್ತೈತಿ. ಬಟ್ ಸೇವಿಂಗ್ಸ್ ಮಾಡೋದು ಒಂದು ನಮ್ಮ ಹತ್ರ ಮಾಡಲೇಬೇಕು ಅನ್ನೋದೊಂದು ಉದ್ದೇಶ ಇದ್ದರೆ ನಿಜವಾಗ್ಲೂ ನಾವು ಮಾಡೇ ಮಾಡ್ತೀವಿ ಸೇವಿಂಗ್ಸ್ನ. ಅಲ್ಪ ಸ್ವಲ್ಪನಾದರೂ ದುಡ್ಡನ್ನ ಸೇವಿಂಗ್ಸ್ ಮಾಡಲೇಬೇಕು ಮುಂದಿನ ಜೀವನಕ್ಕಾಗಿ. ನಾವು ದುಬಾರಿ ವಸ್ತುಗಳನ್ನು ಅಥವಾ ತುಂಬ ದುಡ್ಡು ಕೊಟ್ಟು ನಮ್ಮ ಮನೆಗೆ ಸೋಫಾ ಸೆಟ್ ತರೋದು ಅಥವಾ ನಮ್ಮ ಮನೆಗೆ ಅವಶ್ಯಕತೆಯೇ ಇರೋದಿಲ್ಲ, ನಮ್ಮ ಪಕ್ಕದ ಮನೆಯವರು ಅಥವಾ ನಮ್ಮ ಮುಂದಿನ ಮನೆಯವರು ಯಾರೋ ಒಂದು ಏನೋ ಸಾರಿನೋ ಅಥವಾ ಏನೋ ಒಂದು ದೊಡ್ಡ ಅಮೌಂಟ್ ಕೊಟ್ಟು ಖರೀದಿ ಮಾಡಿದ್ದಾರೆ, ಅದನ್ನು ನಾವು ಖರೀದಿ ಮಾಡಬೇಕು ಅಂತಂದು ಹುಚ್ಚುತನಕ್ಕೆ ಹೋಗೋ ಬದಲು ನಮ್ಮ ಬಜೆಟ್ ಎಷ್ಟಿದೆ, ನಮ್ಮ ಕೈಲಿ ಏನು ತೊಗೊಳಕ್ಕಾಗತ್ತೆ, ನಮ್ಮ ಕೈಲಿ ಏನು EMI ಕಟ್ಟೋಕ್ಕಾಗತ್ತೆ, ಅದನ್ನಷ್ಟೇ ನಾವು ತೊಗೊಂಡು ತುಂಬ ಖುಷಿಯಾಗಿರೋದು ತುಂಬ ಅಂದರೆ ತುಂಬ ಮುಖ್ಯ. ಇನ್ನೊಂದು ನಾನು ನೋಡಿರೋ ಪ್ರಕಾರ, ನಾನು ಇಲ್ಲಿ ನೋಡಿರೋ ಪ್ರಕಾರ ಹೇಗಪ್ಪ ಅಂದರೆ, ನಮ್ಮ ಪಕ್ಕದ ಮನೆಯವರು ತುಂಬ ಚೆನ್ನಾಗಿರೋ ಸ್ಕೂಲ್ಗೆ ಅವ್ರ ಮಕ್ಕಳನ್ನ ಹಚ್ಚಿದ್ದಾರೆ. ಅವ್ರನ್ನ ನೋಡಿಬಿಟ್ಟು ಇನ್ನೊಬ್ರು ಏನಪ್ಪ ಅಂದರೆ ಅದೇ ಸ್ಕೂಲ್ಗೆ ಹಾಕೋದು. ಹೌದು, ಅಮೌಂಟ್ ಎಷ್ಟಾದರೂ ಆಗಲಿ ಅವ್ರು ಕಟ್ಟೋಕೆ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಒಂದು 5-6 ತಿಂಗಳ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಮತ್ತೆ ಅವ್ರನ್ನ ಬಿಡಿಸ್ಬಿಡೋದು, ನಮ್ಮ ಕೈಲಿ ಸ್ಕೂಲ್ ಫೀಸೆಲ್ಲ ಕಟ್ಟೋದಕ್ಕಾಗಲ್ಲ ಅಂತಂದು. ಹೀಗೆಲ್ಲ ಮಾಡೋದು ತುಂಬ ಅಂದರೆ ತುಂಬ ತಪ್ಪು. ಯಾರೋ ಏನೋ ಶಾಪಿಂಗ್ ಮಾಡಿದ್ರು, ಯಾರೋ ಏನೋ ತೊಗೊಂಡ್ರು ಅಂತ ನಾವು ನಮ್ಮ ಹತ್ರ ಇರೋ ಅಮೌಂಟು ನೋಡ್ದೇ ಹೋಗಿ ತೊಗೊಂಡ್ವಿ ಅಂದರೆ ನಮಗೆ ಸಾಲ ಆಗೋದು. ಆಮೇಲೆ ಆ ಸಾಲನ ತೀರಿಸೋದಕ್ಕೆ ಜೀವನ ಪರ್ಯಂತ ದುಡಿಯೋದು ಬೇಕಾ? ಇರೋದರಲ್ಲೇ ತುಂಬ ಖುಷಿಯಾಗಿ ಜೀವನನ ಮಾಡೋಣ, ಸೇವಿಂಗ್ಸ್ ಮಾಡೋಣ, ತುಂಬ ಖುಷಿಯಾಗಿ ಇರೋಣ.